ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬಂದಿದ್ದೀವಿ ಕನಕಪುರದ ರೂರಲ್ ಕಾಲೇಜು ಆವರಣಕ್ಕೆ. ಸೊ ಇಲ್ಲಿ ಕೃಷಿ ಮೇಳ ನಡೀತದೆ. ಸೊ ಇಂದು ಕೃಷಿ ಮೇಳದ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಸದ್ಯಕ್ಕೆ ನಾವೀಗ ಒಳಗಡೆ ಹೋಗೋಣ. ಈ ರೀತಿ ನೀವು ನೋಡ್ತಾ ಇರ್ಬೋದು ಹಲವಾರು ರೀತಿಯ ಒಂದು ತರಕಾರಿ ಬೆಳೆಗಳು, ಅದು ಹೀರೆಕಾಯಿ, ಸೋರೆಕಾಯಿ, ಪಡವಲಕಾಯಿ, ಈ ರೀತಿ ಹಲವಾರು ಬೆಳೆಗಳ ಒಂದು ಪ್ರದರ್ಶನವನ್ನ ಆಗ ರೈತರು ಮಾಡಿದ್ದಾರೆ. ಅಂದರೆ ರೈತರ ಮಕ್ಕಳು, ಯುವ ಪೀಳಿಗೆ ಏನು ಬಿ ಎಸ್ ಸಿ ಅಗ್ರಿಕಲ್ಚರ್ ಏನು ಮಾಡ್ತಾ ಇರ್ತಕ್ಕಂಥ ಒಂದು ವಿದ್ಯಾರ್ಥಿಗಳು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಮತ್ತಷ್ಟು ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡಿಸ್ತೀನಿ. ಹೋಗೋಣ, ಏನೇನು ಹಾಕಿದ್ದಾರೆ ಬೆಳೆಗಳನ್ನ ನೋಡೋಣ. ಸೊ ಇನ್ನು ಈ ಒಂದು ಕಡೆ ನೀವು ನೋಡ್ತಾ ಇರ್ಬೋದು ಡ್ರಿಪ್ ಇರಿಗೇಷನ್, ಅಂದರೆ ಆಧುನಿಕವಾಗಿ ಯಾವ ರೀತಿ ಒಂದು ಡ್ರಿಪ್ ಇರಿಗೇಷನ್ ಮಾಡುವಂಥದ್ದನ್ನು ಇಲ್ಲಿ ತೋರಿಸಿದ್ದಾರೆ. ಇನ್ನು ಮುಂದೆ ಹೋದಂತೆ ಭತ್ತದ ಒಂದು ತಳಿಗಳನ್ನು ಇಲ್ಲಿ ಬೆಳೆದಿದ್ದಾರೆ. ಸೊ ಅದ್ರ ಬೆಂಗಳೂರು. ಇನ್ನು ನೀವು ನೋಡ್ತಾ ಇರ್ಬೋದು ಈ ಒಂದು ಪ್ರಾತ್ಯಕ್ಷಿತೆಯಲ್ಲಿ ಸೂರ್ಯಕಾಂತಿ ಬೆಳೆಯನ್ನು ಕೂಡ ಬೆಳೆದಿದ್ದಾರೆ. ಸೊ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ ಸೂರ್ಯಕಾಂತಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಒಬ್ಬರು ಸ್ಟೂಡೆಂಟ್ ಇದ್ದಾರೆ, ಅವ್ರ ಹತ್ರ ನಾನು ಇನ್ಫಾರ್ಮೇಷನ್ ಕೊಡಿಸ್ತೀನಿ. ಹಾಯ್ ಮೇಡಮ್, ನಮಸ್ಕಾರ.
ಹಾ ನಮಸ್ತೆ ಸರ್.
ತಮ್ಮ ಹೆಸರು?
ಮಮತಾ ಸರ್.
ಮಮತಾ ಅವ್ರು ಏನು ಮಾಡ್ತಾ ಇದ್ದಾರೆ?
ನಾವಿವತ್ತು ಸನ್ಫ್ಲವರ್ ಬೆಳೆದಿದ್ದೇವಲ್ಲ ಸರ್, ಅದನ್ನೆಲ್ಲ ರೈತರಿಗೆ ಗೈಡ್ ಮಾಡ್ತಾ ಇದ್ವಿ
ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಸೊ ಏನು ವೆರೈಟಿ ಇದು, ಏನು ಬ್ರೀಡ್?
ಸರ್. ಇಲ್ಲಿ ಮೂರ್ ವೆರೈಟಿ ಹಾಕಿದ್ದೀವಿ ಸರ್ ನಾವು.
ಓಕೆ
ಇಲ್ಲಿ K B S H forty four ಅಂತ, ಮತ್ತೆ ಅಲ್ಲಿ K B S H eighty five ಅಂತ, ಮತ್ತೆ ಅಲ್ಲಿ ಫಸ್ಟ್ಗೆ K B S H ninety ಅಂತ ಸರ್.
ಓಕೆ ಓಕೆ ಇದು ಬಂದ್ಬಿಟ್ಟು K B S eighty five.
K B S H eighty five.
Okay, ಈಗ ಇದು ಬಂದ್ಬಿಟ್ಟು ಆಯಿಲಿಂಗ್ ಪರ್ಪಸ್ಗೋಸ್ಕರ.
ಹಾ ಸರ್, ಆಯ್ತು.
ಸೊ ಇದರಲ್ಲಿ ಮೂರು ವೆರೈಟಿ ಅಂತ ಹೇಳಿದ್ರಲ್ವಾ?
ಹಾ ಸರ್.
ಸೊ ಏನೇನು ಡಿಫ್ರೆನ್ಸ್ ಇದೆ?
ಸರ್ ಅಲ್ಲಿ ನೋಡ್ಬೋದು ಸರ್, ಇಲ್ಲಿ ನೋಡಿ ಗ್ರೋತ್ ಮತ್ತೆ ಜಾಸ್ತಿ ಇದೆ ಪ್ಲಾಂಟಿಂದು.
ಹಾಂ,
ಇಲ್ಲಿ ಸೀಡ್ಸ್ ಗಳು ಜಾಸ್ತಿ ಬರುತ್ತೆ ನಮ್ಗೆ.
ಓಕೆ, ಮತ್ತು ಆಯಿಲ್.
ಹಾ, ಆಯಿಲ್ ಕಂಟೆಂಟ್ ಜಾಸ್ತಿ ಸರ್.
ಓಕೆ
ಈ ಕಡೆ ನೋಡ್ಬೋದು, ಈ ಕಡೆ ಬರ್ತಾ ಬರ್ತಾ ಎಲ್ಲ ಗ್ರೋತ್ ಕಡಿಮೆ ಆಗಿದೆ, ಮತ್ತೆ ಸೀಡ್ಸ್ ಇಂದ ಇದು ಎಲ್ಲ ಕಡಿಮೆ ಬರ್ತಿದೆ.
ಓಕೆ,
ಹಾ, ಅದ್ರಲ್ಲಿ ಹೈ ಈಲ್ಡ್ ಅಂದ್ರೆ sir K B S H ninety sir.
ಇದು high hybrid hybrid ಅದು.
ಹಾ ಹಾ ಹೈಬ್ರಿಡ್ಸ್.
ಸೊ ಇದು ಎಷ್ಟು ತಿಂಗಳು ಬೆಳೆ ಮೇಡಮ್ ಇದು?
Four months sir.
Four months.
ಇವಾಗ ಹಾಕಿ ನಾವು ಟೂ ಮಂತ್ಸ್ ಆಗಿದೆ ಸರ್.
ಈ ನೀವು ಹಾಕಿ ಟೂ ಮಂತ್ಸ್ ಆಗಿದೆಯಾ?
ಹಾ sir.
So four months actually ಇದಕ್ಕೆ ತೊಗೊಳ್ಳುವಂಥದ್ದು.
ಹಾ sir.
Okay madam, thank you. ಇನ್ನು ಈ ಒಂದು ಕೃಷಿ ಮೇಳದಲ್ಲಿ ನಾವು ರಾಗಿಯ ಪ್ರಾತ್ಯಕ್ಷಿತೆ ಕೂಡ ನೋಡ್ಬೋದು. ಸೊ ಈ ಒಂದು ವೆರೈಟಿ ನೇಮ್ ಬಂದ್ಬಿಟ್ಟು ಇಂಡ್ ಆಫ್ ನೈನ್ ಅಂತಂದ್ಬಿಟ್ಟು. ಸೊ ರಾಗಿ ಕೂಡ ಒನ್ ಆಫ್ the millet, ಅಂದರೆ ನವಣೆ ಧಾನ್ಯ ಏನು ಬರುತ್ತೆ, ಸೊ ಅದರಲ್ಲಿ ಬರುವಂಥದ್ದು. ಸೊ ಇನ್ನು ಮತ್ತೊಂದು ಬಂದ್ಬಿಟ್ಟು ಇಂಡ್ ಆಫ್ ಸೆವೆನ್ ಅಂತಂದ್ಬಿಟ್ಟು. ಸೊ ಇದನ್ನು ಕೂಡ ಇಲ್ಲಿ ಬೆಳೆದಿದ್ದಾರೆ. ಸೊ ಅದಕ್ಕೆ ಯಾವುದೇ ರೀತಿ ಸ್ಟೂಡೆಂಟ್ಸ್ ಇಲ್ಲಿ ಇಲ್ಲದೆ ಇರೋದ್ರಿಂದ ಸೊ ಅದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಆಗೋದಿಲ್ಲ. ಇನ್ನು ಈ ಒಂದು ತಳಿ ಬಂದ್ಬಿಟ್ಟು ಬೋಂಡಾ ರಾಗಿ ಅಂತಂದ್ಬಿಟ್ಟು. ಸೊ ಆಲ್ಮೋಸ್ಟ್ ನಾಲ್ಕು ವೆರೈಟಿ ರಾಗಿಯನ್ನು ಬೆಳೆದಿದ್ದಾರೆ. ಇನ್ನೊಂದು ಶರಾವತಿ ಅಂತಂದ್ಬಿಟ್ಟು. ಸೊ ಈ ರೀತಿ ಹಲವಾರು ರೀತಿಯ ಒಂದು ರಾಗಿಯನ್ನು ಬೆಳೆದಿದ್ದಾರೆ. ಹಾಯ್ ಮೇಡಮ್, ನಮಸ್ಕಾರ.
ನಮಸ್ತೆ ಸರ್, ನನ್ನ ಹೆಸರು ಪ್ರಕೃತಿ ಅಂತ. ನಾನು ಈಗ ಹಸಿರೆಲೆ ಗೊಬ್ಬರದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್.
ಓಕೆ,
ಇದು ಹೊಂಗೆ ಸರ್, ಇದು ಸೆಣಬು, ಇದು ಆ,
ಹ್ಞೂ, ಓಕೆ ಉದ್ದು.
ಉದ್ದು ಸರ್.
ಓಕೆ okay okay
ಇದು ಚಂಬೆ, ಇದು cowpea, ಇದು ನೀಮ್ ಮತ್ತೆ ಹುರುಳಿಕಾಯಿ ಸರ್.
ಓಕೆ.
ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಇದನ್ನೇ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಇದರಲ್ಲಿ ಹೈ ನ್ಯೂಟ್ರಿಜನ್ ನೈಟ್ರೋಜನ್ ಎಫಿಷಿಯನ್ಸಿ ಇರುತ್ತೆ ಮತ್ತೆ ಬೇಗ ಕೊಳೆಯುತ್ತೆ ಸರ್. ಅದಕ್ಕೋಸ್ಕರ ಇದನ್ನೇ ಯೂಸ್ ಮಾಡ್ತೀವಿ ಸರ್.
ಈಗ ಈ ಹಸಿರೆಲೆ ಗೊಬ್ಬರ ಅಂತ ಹೇಳಿದ್ರೆ ಅಲ್ವಾ, ಫಾರ್ ಎಕ್ಸಾಂಪಲ್ ಈಗ ನಮ್ಮ ಮನೆಯಲ್ಲಿ ಇದಿರಲ್ಲ, ಆಯ್ತಾ? ನಮ್ಮ ಮನೆಯಲ್ಲಿ ಇದೇ ಯಾವುದು ಬೆಳೆಯಲ್ಲ, ನಾನು ಬೇರೆ ಎಲೆಗಳನ್ನ ಯೂಸ್ ಮಾಡ್ಬೋದಾ?
ಮಾಡ್ಬೋದು ಸರ್.
ಸೊ ಇದರಿಂದ ಏನು ಇದಾಗತ್ತೆ ಮೇಡಮ್ ಪರ್ಪಸ್?
ಬೇ ಅಂದರೆ ಫಲವತ್ತತೆ ಜಾಸ್ತಿ ಕೊಡುತ್ತೆ ಸರ್.
ಫಲವತ್ತತೆ ಅಂದರೆ ಈಗ ಏನು ಗಿಡಗಳಿಗೆ ಏನು ನ್ಯೂಟ್ರಿಷನ್ಸು, ಏನು ಪೊಟ್ಯಾಷಿಯಮು, ನೈಟ್ರೋಜನ್ ಏನೇನು ಬೇಕೋ ಅದೆಲ್ಲ ಇದರಿಂದ ಸಿಗುತ್ತೆ.
ಹೌದು ಸರ್. ಹೌದು.
ಸೊ ಇದು ಬಂದ್ಬಿಟ್ಟು ಮುಂದಿನ ಭಾಗವಾಗಿ ರೈತರಿಗೆ ಉಪಯೋಗವಂತ ಟ್ರ್ಯಾಕ್ಟರ್ಗಳನ್ನ ನೀವು ಇಲ್ಲಿ ನೋಡ್ಬೋದು. ಸೊ ನೋಡೋಣ, ಒಳಗಡೆ ಹೋಗೋಣ, ಏನೇನು ಇನ್ಫಾರ್ಮೇಶನ್ ಸಿಗುತ್ತೆ ಅನ್ನೋದು ಕೂಡ ನಾವು ಇಲ್ಲಿ ಕೇಳೋಣ. ಹಾಯ್ ಸರ್, ನಮಸ್ಕಾರ.
ಹಾಯ್, ನಮಸ್ಕಾರ, ಹೇಳಿ.
ಸರ್, ಈಗ ನಿಮ್ಮ ಒಂದು ಕೃಷಿ ಮೇಳದಲ್ಲಿ ನೀವೊಂದು ಟ್ರ್ಯಾಕ್ಟರ್ ಡಿಸ್ಪ್ಲೇ ಇಟ್ಟಿದ್ರಿ.
ಹೌದು
ಸೊ ಏನೇನು ಸ್ಪೆಷಲ್?
ಸರ್, ಇದು ಫಾರ್ಮ್ ಟ್ರ್ಯಾಕ್ ಅಂತೇಳಿ ಕಂಪ್ನಿ ಬಂದ್ಬಿಟ್ಟು ಇದು ಇಪ್ಪತ್ತಾರು ಎಚ್ ಪಿ ಬರುತ್ತೆ ಇದು ನಿಮಗೆ.
ಓಕೆ
ಇದು ಮೂವತ್ತು ಎಚ್ ಪಿ ಬರುತ್ತೆ.
ಓಕೆ
ಇದು ನಿಮಗೆ ಮಿಸ್ಟ್ರಿಬ್ಯೂಟಿವ್ ಇಂಜಿನ್ ಬರುತ್ತೆ, ಫೈವ್ ಇಯರ್ಸ್ ವಾರಂಟಿ ಇದೆ. ಮತ್ತು ನಿಮಗೆ ಇದರಲ್ಲಿ ಏನಂದರೆ two wheel four wheel gear change ಮಾಡ್ಕೊಬೋದು. ಇದು ಫೋರ್ ವೀಲ್ ಡ್ರೈವ್ ಬರುತ್ತೆ ನಿಮಗೆ.
ಓಕೆ
ನಿಮಗೆ ಡಿಸ್ಪ್ಲೇ ಫುಲ್ಲು ಕಾರಲ್ಲಿ ಹೇಗೆ ಕೀ ಆನ್ ಮಾಡ್ತೀರೋ ಅದೇ ಥರ ಕೀ ಆನ್ ಮಾಡೋದು, ಕೀ ಆಫ್ ಮಾಡೋದು. ಮತ್ತು ನಮ್ಮದು ಇನ್ನೊಂದು ಏನಿದೆ ಅಂದರೆ future A D D C ಅಂತ ಬರುತ್ತೆ.
ಓಕೆ
ಈಗ ನೀವು ರೋಟ್ರಿಯಲ್ಲಿ ಉಳುಮೆ ಮಾಡ್ತಾ ಇರ್ತೀರ, ಉಳುಮೆ ಮಾಡ್ಬೇಕಾದ್ರೆ ಅದು ಏನೋ ಬೇರಡ್ಡ ಬಂತು, ಕಲ್ಲಡ್ಡ ಬಂತು, ನೀವು ಮೇಲೆ ಎತ್ತೋದು ಇಳಿಸೋದು ಏನಿಲ್ಲ, ಆಟೋಮೆಟಿಕ್ ಅದೇ ಪಾಡಿಗೆ ಅದೇ ಎದ್ದೇಳುತ್ತೆ, ಅದೇ ಆಟೋಮೆಟಿಕ್ ಆಗಿ ಡೌನ್ ಆಗುತ್ತೆ.
ಹಾಂ ಓಕೆ
ಮತ್ತು ನೀವು ಆನ್ ರೋಡ್ ಹೋಗ್ಬೇಕಾದ್ರೆ ಬೇಕಾದ್ರೆ ಟೂ ವೀಲ್ ಹಾಕೋಬೋದು, ಉಳುಮೆ ಮಾಡ್ಬೇಕಾದ್ರೆ ಫೋರ್ ವೀಲ್ ಫೋರ್ ವೀಲ್ ಹಾಕೋಬೋದು.
okay ಓಕೆ
ಈ ಲೋ, ಮೀಡಿಯಮು, ಹೈ ಮೂರು ಗೇರ್ ಬರುತ್ತೆ.
ಓಕೆ
ಮತ್ತು ಇಲ್ಲಿ gear system first, second, third, reverse, neutral ಬರುತ್ತೆ. ಇದು ಡೆಪ್ತು ರಾಡ್ ಹೇಗೆ ಇದು ಹೈಡ್ರೋ ಇದು ನಿಮ್ಗೆ ಸಿಕ್ಸ್ ಫಾರ್ಟಿ ಆಗುತ್ತೆ ಸರ್.
ಸೊ ಏನು ಕಾಸ್ಟ್ ಆಗುತ್ತೆ ಇದು? Six forty with rotary.
ಹಾಂ, with rotary. ಹಾಂ,
So is there any subsidy, discount?
Subsidy ಎಲ್ಲ ಕಳೆದೆ ಸರ್ ಹೇಳ್ತಾ ಇರೋದು. ಹಾಂ, ಮತ್ತು ಹಾಂ, ಪಾಣಿ, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು.
ಸಬ್ಸಿಡಿ ಎಲ್ಲ ಕಳೆದೆ. ಅದಕ್ಕೆ ಸಬ್ಸಿಡಿ ತಗೋಬೇಕಂದ್ರೆ ಏನಾದರೂ ಕ್ರೈಟೀರಿಯಾ? ಸೊ ಇದೇ ಏನು ರೇಟ್ ಆಗುತ್ತೆ ಸರ್?
ಇದು ಸಿಕ್ಸ್ ಲ್ಯಾಕ್ ಫೈವ್ ತೌಸಂಡ್ ಆಗುತ್ತೆ sir.
Six lakhs five thousand. ಇದು six lakh four forty forty.
ಹಾಂ, twenty six forty thousand. ಮತ್ತು ನಮ್ಮದ್ರಲ್ಲಿ ಪ್ರೊಜೆಕ್ಟರ್ ಲೈಟ್ ಬರುತ್ತೆ.
ಓಕೆ
ಕಾರಲ್ಲಿ ಹೇಗೆ ಈ ಥರ ವಿಡ್ತ್ ಬೀಳುತ್ತೋ ಅದೇ ಥರ ವಿಡ್ತ್ ಬೀಳುತ್ತೆ.
ಓಕೆ
ಇದು ಸೇಮ್, ಎಲ್ಲ ಸೇಮೇ, H P change,
H P change, but features ಎಲ್ಲ ಸೇಮ್.
ಫೀಚರ್ಸ್ ಎಲ್ಲ ಸೇಮ್ ಬರುತ್ತೆ.
ಸೊ ಒಳಗಡೆ ಏನು ಚಾಪಿಂಗ್ ಮಿಷಿನ್ಸ್ ಎಲ್ಲ ಇದೆಯಾ?
ಹಾಂ ಸರ್, ಮಿಲ್ಕಿಂಗ್ ಮಿಷನ್ ಇದೆ ನಮ್ಮದು,
ಓಕೆ, ನೀವು ಮಿಲ್ಕಿಂಗ್ ಮಿಷಿನ್ ಕೂಡ ಇದೆಯಾ?
ನಮ್ಮದೇ ಮಿಲ್ಕಿಂಗ್ ಮಿಷನ್ ಇದೆ, ಜಯ ಏಜೆನ್ಸಿ ಅಂತ ಹೇಳಿ ನಮ್ಮದು ರಾಮನಗರದಲ್ಲಿ ಶೋರೂಮ್ ಇದೆ.
ಓಕೆ, ಎಲ್ಲಿ ಬರುತ್ತೆ? ಓಕೆ
ಅದು ಪವರ್ ವೀಡರು, ಉಳುಮೆ ಮಾಡೋಕ್ಕೆ ಏಳು ಎಚ್ ಪಿ ಬರುತ್ತೆ, ಪೆಟ್ರೋಲ್ ಇಂಜಿನ್ನು.
ಓಕೆ, ಏನು ಕಾಸ್ಟ್ ಆಗುತ್ತೆ ಇದು?
ಅದು ನಿಮಗೆ ಸಬ್ಸಿಡಿ ಕಳೆದು ಮೂವತ್ತೇಳು ಸಾವಿರ ಆಗುತ್ತೆ ಸರ್.
ಮೂವತ್ತೇಳು ಆಗುತ್ತೆ.
ಹಾಂ, ಇದು Milking mission full set ಬರುತ್ತೆ ನಿಮಗೆ.
ಇದು milking. ಓಕೆ
ಕೊಟ್ಟಿಗೆ ತೊಳೆಯೋಕ್ಕೆ ಯೂಸ್ ಆಗುತ್ತೆ, ಮತ್ತು ಕರೆ ಕರೆಂಟ್ ಇಲ್ದಾಗ ಪೆಟ್ರೋಲ್ ಇಂಜಿನಲ್ಲಿ ಯೂಸ್ ಆಗುತ್ತೆ.
okay
ಇದು one H P marathon copper winding ಬರುತ್ತೆ ನಿಮಗೆ.
okay ಓಕೆ
ಇದು ಪಂಪ್ ಬರುತ್ತೆ, ಇಪ್ಪತ್ತೈದು ಲೀಟ್ರು ಎಷ್ಟು ಎಸ್ ಎಸ್ ಸ್ಟೀಲ್ can ಬರುತ್ತೆ ನಿಮಗೆ.
ಓಕೆ ಇದು ಏನು ರೇಟ್ ಇದೆ ಸರ್ ಇದು?
ಇದು ನಿಮಗೆ ಫುಲ್ ಎಲ್ಲ ಸೇರಿ ಫಾರ್ಟಿ ತೌಸಂಡ್ ಆಗುತ್ತೆ ಸರ್.
ಫಾರ್ಟಿ ತೌಸಂಡ್ ಆಗುತ್ತೆ ವಿತ್ ಸಬ್ಸಿಡಿನ ಇದೆ?
ಓಕೆ, ಸಬ್ಸಿಡಿ ಏನಿಲ್ಲ ಸರ್, ಇದಕ್ಕೆ ಸಬ್ಸಿಡಿ ಇಲ್ಲ.
ಇದಕ್ಕೆ ಸಬ್ಸಿಡಿ ಏನಿಲ್ಲ. ಓಕೆ, ಯೂಶಲಿ ಬಟ್ ಒಂದಷ್ಟು ನಾನು ಕೇಳಿದೆ, ಹಾ ರೈತರ ಸಂಘದಿಂದ ಅಂದರೆ ಹಾಲು ಉತ್ಪಾದಕರ ಸಂಘದಿಂದ ಏನೋ ಸಬ್ಸಿಡಿ ಇದೆ ಅಂತ
ಸರ್? ಅದು ಬಂದ್ಬಿಟ್ಟು ನಿಮಗೆ ಏನಂದ್ರೆ ಈ ಡಿ ಇದು ಇರುತ್ತಲ್ಲ ಮಿಲ್ಕಿಂಗ್ ಅಂತದ್ದು ಹೇಳ್ತೀನಿ ಸರ್, ಅದೇನಂತಾರೆ
ಏನು ಫ
ಆ ಮಿಲ್ಕ್ ಎಲ್ಲ ಹಾಕ್ತಾರಲ್ಲ ಸರ್, ಅದೇ ಹಾಂ ಡೈರಿ, ಡೈರಿಯಲ್ಲಿ ಸಬ್ಸಿಡಿ ಕೊಡ್ತಾರೆ.
ಸೊ ಡೈರಿ. ಹ್ಞೂ
ಇದು ನಾವು ಡೈರಿ ಇರಲ್ಲ,
ಹಾಂ ಓಕೆ, ಇದು ಬಂದ್ಬಿಟ್ಟು ಇಂಡಿವಿಜುವಲ್ ಆಗಿ purchase.
ಹಾಂ Individual.
Okay fine sir. ಇದು ಫಾರ್ಟಿ ಅಂತ ಹೇಳಿದ್ರಲ್ಲ.
ಹಾಂ sir, forty.
Okay, phone number ಹೇಳ್ತೀರಾ ತಮ್ಮದು?
ಹಾಂ ಸರ್, ಕಾರ್ಡ್ ಇದೆ
ಹೇಳಿ, ಫೋನ್ ನಂಬರ್ ಹೇಳಿ.
seven four double one four nine one seven nine four.
ಹಾಂ Okay, thank you.
Okay card.
So ನೀವು ನೋಡ್ತಾ ಇರ್ಬೋದು, ಸೊ ಎಲ್ಲರೂ ಕೂಡ ಒಂದು ಕೃಷಿ ಮೇಳವನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿರ್ತಕ್ಕಂಥ ಒಬ್ಬ ಪುಟ್ಟ ಬಾಲಕ ಕೂಡ. ಸೊ ಹೀಗೆ ಹಲವಾರು ರೀತಿಯ ಇನ್ಫಾರ್ಮೇಷನ್ ನೀವು ಈ ಒಂದು ಕೃಷಿ ಮೇಳದಲ್ಲಿ ಪಡ್ಕೋಬೋದು. ಸೊ ಟ್ರ್ಯಾಕ್ಟರ್ಸ್ ಎಲ್ಲವನ್ನು ಕೂಡ ಈ ಒಂದು ಮೇಳದಲ್ಲಿ ಇನ್ಫಾರ್ಮೇಷನ್ ತಗೋಬೋದು. ನಮಸ್ಕಾರ ಸರ್, ಈ ಒಂದು ಟ್ರ್ಯಾಕ್ಟರ್ ಬಗ್ಗೆ ಡಿಸ್ಪ್ಲೇ ಬಗ್ಗೆ ಹೇಳ್ತೀರಾ ಸ್ವಲ್ಪ?
ನಮಸ್ತೆ ಸರ್. ಸರ್, ಇದು ಬಂದು ಮಹೀಂದ್ರ ಟ್ರಾಕ್ಟರ್ ಶೋರೂಮ್ ಸರ್.
ಹಾಂ
ಮಹೀಂದ್ರ ಈ ಗಾಡಿ ಬಂದು ನಿಮಗೆ ತ್ರೀ ಜೀರೋ ಫೈವ್ ಗಾಡಿ.
ಹಾಂ ಓಕೆ
ಈ ಗಾಡಿ ಬಂದು ನಿಮಗೆ ಅಡಿಕೆ ತೋಟ, ಮಾವಿನ ತೋಟ, ಕಟಿ ತೋಟ, ಅಲ್ಲಿ ಒಂದು ಎಲ್ಲದಕ್ಕೂ ಯೂಸ್ ಐತೆ ಸರ್ ಇದು.
ಹಾಂ ಓಕೆ.
ಇದು ಬಂದು ಕೆಪಾಸಿಟಿ ಇದೆ sir, two two cylinder ಮೂವತ್ತು ಇಪ್ಪತ್ತೆಂಟು ಎಚ್ ಪಿ ಸರ್ ಇದು.
H P H P ಏನಿದೆ? ಓಕೆ, ಏನು ಕಾಸ್ಟ್ ಆಗುತ್ತೆ?
ಸರ್, ಇದು ಬಂದು ಐದು ಲಕ್ಷ ಎಂಬತ್ತೈದು ಸಾವಿರ ಇದೆ ಸರ್.
ಐದು ಲಕ್ಷದ ಎಂಬತ್ತೈದು ಸಾವಿರ. ಏನಾದ್ರು ಸಬ್ಸಿಡಿ ಇದೆ ರೈತರಿಗೆ?
ಸರ್, ಸಬ್ಸಿಡಿ ಏನಾದರೂ ಅಪ್ಲೈ ಮಾಡಬೇಕು ಸರ್.
ಅಲ್ಲೇ ಕೃಷಿ ಇಲಾಖೆಯಿಂದ ಅಪ್ಲೈ ಮಾಡಬೇಕು, ಒಟ್ಟಿನಲ್ಲಿ ಸಬ್ಸಿಡಿ ಸಿಗುತ್ತೆ ಇದಕ್ಕೆ. ಸೊ ಇದು ಬಂದ್ಬಿಟ್ಟು ಏನು ಎಚ್ ಪಿ ಇದೆ?
ಸರ್, ಇದು ಬಂದು ನಿಮಗೆ ಓಜ ಗಾಡಿ ಸರ್ ಇದು.
ಓಕೆ
ಇದು ಬಂದು ನಿಮಗೆ ಫೋರ್ ವೀಲ್ ಡ್ರೈವು.
ಹಾಂ
ನಿಮ್ಗೆ ಇದ್ರಲ್ಲಿ ಬಂದು ನಿಮಗೆ ಜಿ ಪಿ ಎಸ್ ಇದೆ.
ಓಕೆ, ಜಿ ಪಿ ಎಸ್ ಎಲ್ಲ ಟ್ರ್ಯಾಕ್ ಮಾಡ್ಬೋದು.
ಹೌದು ಸರ್, ಗಾಡಿ ಎಲ್ಲಿದೆ, ಎಷ್ಟು ಡೀಸೆಲ್ ಇದೆ, ಏನಿದೆ.
ಇದೇನು ಕಾಸ್ಟ್ ಆಗುತ್ತೆ?
ಇದು ಬಂದು ಸರ್ ಆರು ಲಕ್ಷ ಐದು ಸಾವಿರ ಇದೆ ಸರ್ ಇದು.
ಆರು ಲಕ್ಷದ ಐದು ಸಾವಿರ. ಇದಕ್ಕೂ ಕೂಡ ನಾವು ಸಬ್ಸಿಡಿ ಅಪ್ಲೈ ಮಾಡ್ಕೋಬೋದು.
ಮಾಡ್ಕೊಳ್ಳಿ ಸರ್.
ಇದು
ಸರ್, ಇದು ಬಂದು ನಿಮಗೆ ಯುವ ಟೆಕ್ ಪ್ಲಸ್ ಸರ್ ಇದು. ಫೋರ್ ವೀಲ್ ಡ್ರೈವ್ ಅಥವಾ ಟೂ ವೀಲ್ ಡ್ರೈವ್ ಇದು.
ಓಕೆ ಹಾಂ
ಇದರಲ್ಲಿ ಫೋರ್ ವೀಲ್ ಡ್ರೈವ್ ಬರ್ತದೆ.
ಹ್ಞೂ
ಇದು ಬಂದು ನಿಮಗೆ ಐದು ಲಕ್ಷ ಎಪ್ಪತ್ತೈದು ಸಾವಿರ ಐತೆ, ಏಳು ಲಕ್ಷ ಎಪ್ಪತ್ತೈದು ಸಾವಿರ ಐತೆ ಸರ್ ಇದು.
ಏಳು ಲಕ್ಷದ ಎಪ್ಪತ್ತೈದು ಸಾವಿರ. ಏನು ಎಚ್ ಪಿ ಇದು?
ಸರ್, ಇದು ಬಂದು ನಲವತ್ತೆರಡು
ನಲ್ವತ್ತು. ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
sir. Nine eight four five six two eight seven three six.
Okay, ಇದು ನಿಮ್ಮದು ಶೋರೂಮ್ ಬಂದ್ಬಿಟ್ಟು ಕನಕಪುರದಲ್ಲಿದೆ.
Kanakapura rice mill sir, Kalahalli rice mill.
O Okay, thank you.
Owner name ಬಂದು ಜಯರಾಮ್ ಸಿ ಡಿ.
ಈ ಒಂದು ಕೃಷಿ ಮೇಳದಲ್ಲಿ ಹಲವಾರು ರೀತಿಯ ಇನ್ಫಾರ್ಮೇಷನ್ ನೋಡಿದ್ರೆ, ಈಗ ಸೋಲಾರ್ ಪಂಪ್ ಸೆಟ್ ಇದ್ರ ಬಗ್ಗೆ ಕೂಡ ನಾನು ಇನ್ಫಾರ್ಮೇಷನ್ ಕೊಡಿಸ್ತೀನಿ, ನೋಡೋಣ. Hi sir, ತಮ್ಮ ಹೆಸರು?
ಆಯ್ತು ಸರ್. ಸರ್, ನಮ್ಮ ಹೆಸರು ರಾಮ್ಕುಮಾರ್ ಅಂದ್ಬಿಟ್ಟು ಕನಕಪುರದ ಸರ್.
ಸರ್ ಏನಿದು?
ಇದು solar PAN solar pump set ಅಂದ್ಬಿಟ್ಟು.
ಓಕೆ
ಇದು ನಿಮ್ಮ ತುಂಬ ಈ ಕೆಲವು ಕಡೆ ಕರೆಂಟ್ ಇರಲ್ಲ, ಕರೆಂಟ್ problem ಆಗುತ್ತೆ.
okay ಓಕೆ
ಇದು ಸೋಲಾರು. ಇದು ಫ ಎಷ್ಟು ಫೈವ್ ಎಚ್ ಪಿಗೆ ಹಾಕಿಸ್ಕೊಂಡ್ರೆ full cash ಬಂದು two two lakhs seventy two thousand ಆಗುತ್ತೆ.
okay ಓಕೆ
ಇದು ಸಬ್ಸಿಡಿಲೂ ಮಾಡ್ಕೊಡ್ತೀವಿ. ಸಬ್ಸಿಡಿ ನಿಮಗೆ ಬಂದು ಸೆವೆಂಟಿ ಟೂ ತೌಸಂಡ್ ಕಟ್ಟಿದ್ರೆ ಸಾಕು ಸರ್. ಗೌರ್ಮೆಂಟ್ ಕಡೆಯಿಂದ ಎಲ್ಲ ಮಾಡ್ಕೊಡ್ತೀವಿ, ಎಲ್ಲ ಮಾಡ್ಕೊಡ್ತೀವಿ.
ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಸಿಗುತ್ತೆ.
ಪಂಪು, ಮೋಟ್ರು, ಪ್ಯಾನಲು ಎಲ್ಲನೂ ನಾವೇ ಮಾಡ್ಕೊಡ್ತೀವಿ ಸರ್.
ಓಕೆ ಓಕೆ, ಏನಿದೆ ಸರ್ ವಾರಂಟಿ ಎಲ್ಲ?
ಸರ್, ವಾರಂಟಿ ಬಂದು ಮೋಟ್ರಿಗೆ ಫೈವ್ ಇಯರ್ಸ್ ಇದೆ.
ಹಾಂ.
ಪ್ಯಾನಲ್ ಬಂದರೆ ಟ್ವೆಂಟಿ ಇಯರ್ಸ್ ಇದೆ.
ಟ್ವೆಂಟಿ ಇಯರ್ಸ್ ಇದೆ ಪ್ಯಾನಲ್ಗೆ ಟ್ವೆಂಟಿ ಇಯರ್ಸು.
ಪ್ಯಾನಲ್ಗೆ ಟ್ವೆಂಟಿ ಇಯರ್ಸ್ ಇರುತ್ತೆ.
ಇದು ಮೋಟ್ರಿಗೆ ಬಂದ್ಬಿಟ್ಟು ತ್ರೀ ಫೈವ್ ಇಯರ್ಸ್ ಇದೆ.
ಮೋಟ್ರ್ ಬಂದು ಫೈವ್ ಇಯರ್ಸ್ ಇರುತ್ತೆ ಸರ್. ಹೌದು ಸರ್.
ಸೊ ಇದಕ್ಕೆ ಸೋಲಾರ್ಗೆ ಸಬ್ಸಿಡಿ ಕೂಡ ಇದೆ.
ಸೋಲಾರ್ ಸಬ್ಸಿಡಿ ಇದೆ.
ಹಾಂ,
ಇನ್ನು ಇನ್ಕ್ಲೂಡ್ ನಾವು ಡ್ರಿಪ್ ಸಬ್ಸಿಡಿ ಡ್ರಿಪ್ಪು ಮಾಡ್ಕೊಡ್ತೀವಿ, ಡ್ರಿಪ್ ಇರಿಗೇಷನ್ ಮಾಡ್ಕೊಡ್ತೀವಿ.
ಡ್ರಿಪ್ ಡ್ರಿಪ್ ಇರಿಗೇಷನ್ ಕೂಡ ಮಾಡ್ತೀವಿ. ಹಾಂ,
ಅದು ತೋಟಕ್ಕೂ ಮಾಮೂಲಿ ಡ್ರಿಪ್ ಇರಿಗೇಷನ್ ಅದು ಸಬ್ಸಿಡಿನೂ ಮಾಡ್ಕೊಡ್ತೀವಿ ಸರ್.
ಓಕೆ. ನಿಮ್ಮದು ಆಫೀಸ್ ಎಲ್ಲಿದೆ ಸರ್ ನಿಮ್ಮದು?
ಸರ್ ನಮ್ದು ಆಫೀಸ್ ಬಂದು ಕಾನ್ಪುರದಲ್ಲಿದೆ.
ಹಾಂ,
ರೈಸ್ ಮಿಲ್ ರೈಸ್ ಮಿಲ್ ಇದೆಯಲ್ಲ, ರೈಸ್ ಮಿಲ್ಲಲ್ಲಿ rice mill V D S P ಚೌಟ್ರಿ ಆಪೋಸಿಟ್ ಇದೆ ಸರ್.
ಓಕೆ ಓಕೆ. ನೀವು ಡ್ರಿಪ್ ಇರಿಗೇಷನ್ ಎಲ್ಲ ಇದು ಮಾಡ್ತೀರಾ?
ಹ್ಞೂ ಇದೆ ಸರ್, ಇದೆ ಡ್ರಿಪ್ ಇರಿಗೇಷನ್ ಪೈಪ್ ಪೈಪ್ ಇದು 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 ಡ್ರಿಪ್ ಇರಿಗೇಷನ್ ಪೈಪ್ ಇದು.
ಹ್ಞೂ. ಸೊ ಈ ಥರ ಎಲ್ಲ. ಹಾಂ,
ಇದು ಆಟೋ ಮಿಷಿನ್ ಗೇಟ್ ವಾಲ್ಗಳು.
ಸೊ ಇದ್ರದ್ದೆಲ್ಲ ನೀವು ಇದು ಮಾಡ್ತಾ ಇದ್ದೀರಾ.
ಹ್ಞೂ ಕಾನ್ ಕಾನ್ ಮಾಡಿ Kanakapura sir.
ಇದು ನಿಮ್ಮದು ಆಫೀಸ್ ಬಂದ್ಬಿಟ್ಟು ಕನಕಪುರದಲ್ಲಿ. Okay, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Sir double nine seven two five eight double one nine one.
Okay, thank you. So ಈ ಒಂದು ಕೃಷಿಯಲ್ಲಿ ಹಲವಾರು ರೀತಿಯ ಆಕರ್ಷಕ ಮಳಿಗೆಗಳಿರ್ಬೋದು. ಸೊ ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ಹೆಚ್ಚು. ಸೊ ನೀವು ನೋಡ್ತಾ ಇರ್ತಕ್ಕಂಥದ್ದು ಆಲ್ರೆಡಿ ನಾನು ತೋರಿಸಿದ್ದೀನಿ. ಸೊ ಈಗ ಆದಷ್ಟು ಒಂದು ಮಳಿಗೆಗಳ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ನಾನು ಕೊಡಿಸ್ತೀನಿ. ಸೊ ಇನ್ನು ಈ ಒಂದು ಕೃಷಿ ಮೇಳದಲ್ಲಿ ನೀವು ನೋಡ್ತಾ ಇರ್ಬೋದು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಮಂಡ್ಯ. ಸೊ ಇವರ ಒಂದು ಔಟ್ಲೆಟ್ ಕೂಡ ಇದೆ. ಸೊ ಮುಂದೆ ಏನು ವಿ ಸಿ ಫಾರ್ಮಲ್ಲಿ ಏನು ನೆಕ್ಸ್ಟು ಕೃಷಿ ಮೇಳ ಇದೆ. ಸೊ ಒಂದು ಕೃಷಿ ಮೇಳದಲ್ಲಿ ನಾವು ನೀವು ಸಿಗೋಣ. ಸೊ ಎಲ್ಲ ಏನು ಇನ್ಫಾರ್ಮೇಷನ್ಸ್ ಇದೆ, ಸೊ ಎಲ್ಲವನ್ನು ಕೂಡ ನಾನು ನಿಮಗೆ ಮಂಡ್ಯ ವಿ ಸಿ ಫಾರ್ಮಲ್ಲಿ ಕೊಡಿಸ್ತೀನಿ. ಸೊ ಅದಕ್ಕೆ ಬೇರೆ ಬೇರೆ ಇದನ್ನು ಕೂಡ ನಾನು ಕವರ್ ಮಾಡ್ತಾ ಇದ್ದೀನಿ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್, ಗೋವಿಂದರಾಜು ಅಂತೇಳಿ ಸರ್.
ಈಗ ತಮ್ಮ ಹೆಸರು? ಸರ್ ಈಗ ಕೃಷಿ ಮೇಳ ನಡೀತದೆ ಕನಕಪುರದಲ್ಲಿ, ಏನು ಅನಿಸ್ತದೆ ಸರ್?
ಹೌದು ಹೌದು ಸರ್, ತುಂಬ ಚೆನ್ನಾಗಿ ನಡೀತಾ ಇದೆ ಕೃಷಿ ಮೇಳ.
ತುಂಬ ಚೆನ್ನಾಗಿ ನಡೀತದೆ.
ಹೌದು ಸರ್.
ಸೊ ನೀವು ಒಂದು ಯಾವ ಒಂದು ಡಿಪಾರ್ಟ್ಮೆಂಟ್ ಅವರು ಸರ್?
ನಮ್ಮದು ಪಶುಸಂಗೋಪನೆ ಇಲಾಖೆ, Kanakapura sir, Kanakapura ಸರ್.
Okay, Kanakapura. So ಏನೇನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಾ ಸರ್ ಈಗ?
ನಾವು ಜನಗಳಿಗೆ ಒಂದು ಹಸುಗಳ ಒಂದು ತಳಿಗಳ ಬಗ್ಗೆ, ಮತ್ತು ಹಸು ಸಾಕಾಣಿಕೆ ಬಗ್ಗೆ, ಮತ್ತು ಒಂದು ಮೇವು ಬೆಳೆಗಳ ಬಗ್ಗೆ, ಮತ್ತು ಒಂದು ಕಾಯಿಲೆ ಮತ್ತು ಲಸಿಕೆಗಳು ಲಸಿಕೆಗಳ ಬಗ್ಗೆ.
ಹಾಂ, ಓಕೆ ಓಕೆ. ಏನು ಕಾಯಿಲೆ, ವ್ಯಾಕ್ಸಿನೇಷನ್ ಬ್ಯಾಕ್?
ಈಗಾಗಲೇ ನಾವು ಜಾನುವಾರುಗಳಿಗೆ ಕಾಲುಬಾಯಿ ರೋಗದ ಲಸಿಕೆಯನ್ನು ಹಾಕ್ತಾ ಇದ್ದೀವಿ ಸರ್.
ಓಕೆ
ಎಲ್ಲ ರೈತರುಗಳೆಲ್ಲ ಹಾಕ್ಸ್ಕೊಂತ ಇದ್ದಾರೆ ಮತ್ತು ತುಂಬಾ ಒಂದು ಇದಾಗಿ ನಡೀತಾ ಇದೆ ಕಾರ್ಯಕ್ರಮ ಇದು.
ಓಕೆ.
ನಮ್ಮ ಶ್ರೀಕಂಠಣ್ಣವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ, ತುಂಬಾ ಚೆನ್ನಾಗಿ ನಡೀತಾ ಇದೆ. ಈ ಒಂದು ನಮ್ಮ ಒಂದು ರೈತಾಪಿ ಇವರು ಕೂಡ ಮಾಲೀಕರು ಕೂಡ ಬಂದಿದ್ದಾರೆ, ಅವರು ಕೆಲವು ಮಾತನಾಡ್ತಾರೆ ನೋಡಿ.
ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಸತೀಶ್ ಅಂದ್ಬಿಟ್ಟು ಇಲ್ಲಿ ಅಚ್ ಜಕ್ಕೇಗೌಡನ ದೊಡ್ಡ ಅಚಲ್ ಪಂಚಾಯತಿ.
ಹ್ಞೂ, ಎಲ್ಲಿಂದ ಬರ್ತಾರೆ? ಓಕೆ ಸರ್, ಏನು ಅನ್ಸ್ತದೆ ನಿಮ್ಮ ಊರಲ್ಲಿ ಕೃಷಿ ಮೇಳ ನಡೀತಾ ಇದೆ?
ಸರ್, ಕನಕಪುರದಲ್ಲಿ ಕೃಷಿ ಮೇಳ ಭಾಳ ಖುಷಿ ತಂದಿದೆ.
ಹಾಂ
ಮುಂದಿನ ಮುಂದಿನ ಪೀಳಿಗೆಗೆ ಭಾಳ ಅಚ್ಚುಕಟ್ಟಾಗಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಹೊಸ ಹೊಸ ತಳಿಗಳನ್ನು.
ಹಾಂ,
ಈ ಥರ ಎಲ್ಲ ತಾಲೂಕು ಎಲ್ಲ ಜಿಲ್ಲೆಗಳಲ್ಲೂ ಮಾಡಿದ್ರೆ ರೈತಾಪಿ ವರ್ಗದ ಪೀಳಿ ಮುಂದಿನ ಯುವಕರಿಗೆ ಭಾಳ ಖುಷಿ ತರುತ್ತೆ.
ಒಂದು ಇನ್
ಇಂಪ್ರೂವ್ಮೆಂಟ್ ಮಾಡ್ದಂಗೆ ಆಗ್ತಾ ಇದೆ. ಭಾಳ ಚೆನ್ನಾಗಿ ನಡೀತಾ ಇದೆ ಸರ್.
ಓಕೆ ಸರ್, ನಮಸ್ಕಾರ.
ಸರ್ ಹೇಳಿ.
ತಮ್ಮ ಹೆಸರು?
ನಮ್ಮ ಹೆಸರು ನಟರಾಜು ಅಂತ.
ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ತೋಟಹಳ್ಳಿಯಿಂದ ಬರ್ತಾ ಇದ್ದೀವಿ.
ಸರ್, ಏನ್ ಅನಿಸ್ತಾ ಇದೆ ನಿಮಗೆ ಕೃಷಿ ಮೇಳ?
ಸರ್, ಇಲ್ಲಿ ಮಾಡ್ತಿರೋದು ಕೃಷಿ ಮೇಳದಿಂದ ಮುಂದಿನ ನಮ್ಮ ಆ, ರೈತಾಪಿ ವರ್ಗಕ್ಕೆ ಬಹಳ ಅನುಕೂಲ ಆಗ್ತದೆ.
ಹಾ. ಹ್ಮ್. ಹಾ.
ಮತ್ತೆ ಇಲ್ಲಿ ಎಲ್ಲಾ ತರಹದ ಸ- ಸಲಕರಣೆಗಳು ಮತ್ತೆ ಸಸ್ಯಗಾರಿಕೆ ಮತ್ತೆ ತೋಟಗಾರಿಕೆ ಇವುಗಳೆಲ್ಲ ಅನುಭವ ಸಿಗ್ತದೆ, ಅನುಭವ ಸಿಗುತ್ತೆ.
ಹ್ಮ್. ಇನ್ಫಾರ್ಮೇಶನ್ ಎಲ್ಲ ನಿಮಗೆ. ಓಕೆ.
ಇದು ಬಹಳ ಅನುಕೂಲ ಆಗುತ್ತೆ ಈ ಈ ತರ ಮಾಡೋದ್ರಿಂದ.
ಈಗ ಡಿಪಾರ್ಟ್ಮೆಂಟ್ ವೈಸ್ ಎಲ್ಲ ಸಬ್ಸಿಡಿ ಸ್ಕೀಮ್ ಇರ್ಬೋದು, ಬೇರೆ ಬೇರೆ ಎಲ್ಲ.
ಅವೆಲ್ಲಾನು ತಿಳಿಸ್ಕೊಡ್ತಾರೆ.
ಹಾ.
ಪ್ರತಿಯೊಂದು ಇಲಾಖೆಗಳಲ್ಲೂ ಅದ್ರಲ್ಲಿ ಏನೇನಾಗುತ್ತೆ, ಏನೇನು ಅನುಕೂಲ ಇದೆ, ರೇಷ್ಮೆ ಇಲಾಖೆಯಲ್ಲಿ ಏನಿದೆ, ಈ ಕೃಷಿ ಇಲಾಖೆಯಲ್ಲಿ ಏನಿದೆ, ಕೈ ತೋಟಗಾರಿಕೆಯಲ್ಲಿ ಏನೇನಿದೆ, ಅದನ್ನೆಲ್ಲ ನಮಗೆ ಬಹಳ ಇದಾಕರವಾಗಿ ನಮಗೆ ತಿಳಿಸ್ಕೊಡ್ತಾರೆ.
ಈಗ ಹಾ. ಹಾ. ಈ ಗೊತ್ತಾಯ್ತು. ಹ್ಮ್.
ಅದು ಕೆಲವು ಜನ ರೈತರಿಗೆ ಗೊತ್ತಿರಲ್ಲ, ಅದು ಅನುಭವ ಸಿಗುತ್ತೆ.
ಹ್ಮ್.
ಇದರಿಂದ ಬಹಳ ಒಳ್ಳೇದಾಗುತ್ತೆ.
ಓಕೆ ಸರ್, ಒಳ್ಳೇದಾಗಲಿ, thank you. So ಈ ಒಂದು ಕೃಷಿ ಮೇಳದಲ್ಲಿ ನಿಮಗೆ ಸಮಗ್ರ ಕೃಷಿ ಪದ್ಧತಿಯನ್ನ ಯಾವ ರೀತಿ ಮಾಡ್ಬೋದು ಅನ್ನೋದು ಕೂಡ ತೋರಿಸ್ತಾ ಇದ್ದಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಹನಿ ನೀರಾವರಿ ಪದ್ಧತಿ ಇರ್ಬೋದು, ಕೃಷಿ ಹೊಂಡ ಇರ್ಬೋದು, ಮೀನು ಸಾಕಾಣಿಕೆ, ಸೊ ಮಿಶ್ರ ಬೆಳೆಯಾಗಿ ಅಂದ್ರೆ ಏನು ಬೆಳೆ ಬೆಳಿಬೇಕಾದ್ರೆ ನಾವು ಇಂಟಿಗ್ರೇಟೆಡ್ ಕ್ರಾಪ್ ಅಂತ ಏನ್ ಹೇಳ್ತೀವಿ ಅದನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. ಸೊ ಒಂದು ಹಳ್ಳಿನಲ್ಲಿ ಎಲ್ಲ ರೀತಿ ಕೃಷಿಯನ್ನ ಮಾಡ್ಬೋದು, ಕು- ಕುರಿ ಸಾಕಾಣಿಕೆ ಇರ್ಬೋದು, ಪಶು ಸಂಗೋಪನೆ, ಮತ್ತೆ ಸಾವಯವ ಗೊಬ್ಬರ ತಯಾರಿಕೆ, ಮತ್ತೆ ಹಿಂದೆ ಇನ್ಫಾರ್ಮೇಶನ್ ಕೊಟ್ಟ ಹಾಗೆ ರೇಷ್ಮೆ ಹುಳು ಸಾಕಾಣಿಕೆ, ಈ ರೀತಿ ಹಲವಾರು ರೀತಿಯ ಇನ್ಫಾರ್ಮೇಶನ್ಗಳನ್ನ ಈ ಒಂದು ಕಿಯೋಸ್ಕ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಇನ್ನು ಈ ಒಂದು ಕೃಷಿ ಮೇಳದಲ್ಲಿ ನೀವು ನೋಡ್ತಾ ಇರ್ಬೋದು.